ಈ ದಿನ ಮುಳಬಾಗಿಲು ತಾಲೂಕಿನ ಒಂದು ಗಡಿ ಭಾಗವಾದ ಒಂದು ಗುಡಿಪಲ್ಲಿ ರಸ್ತೆಯಲ್ಲಿ ಕೋನಂಕುಂಟೆ ಬಳಿ ಒಂದು ಭೀಕರ ಅಪಘಾತಕ್ಕೆ ನಾಲ್ಕು ಜನ ಸ್ಥಳದಲ್ಲಿಯೇ ಮೃತಪಟ್ಟಿರುವ ಒಂದು ದುರ್ಘಟನೆ ನಡೆದಿದೆ. ತುಂಬಾ ಒಂದು ನೋವಿನ ಸಂಗತಿ. ಆ ಒಂದು ಅಪಘಾತದಲ್ಲಿ ಒಬ್ಬ ಮಹಿಳೆ ಗಾಯತ್ರಮ್ಮ ಅನ್ನೋರು ಈಗಾಗಲೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಒಟ್ಟು ಐದು ಜನ ಮೇಲೆ ಒಂದು ಬೊಲೆರೋ ಗಾಡಿ ಏನೋ ಅತಿ ವೇಗವಾಗಿ ಒಂದು ಚಾಲನೆ ಮಾಡಿದ್ರಿಂದ ಒಂದು ಅಪಘಾತ ಸಂಭವಿಸಿ ಅಲ್ಲೇ ನಾಲ್ಕು ಜನ ಮೃತಪಟ್ಟಿದ್ದಾರೆ. ಅದರಲ್ಲಿ ವೆಂಕಟರಮಣಪ್ಪ, ಅಳವೇಳಮ್ಮ ಮತ್ತು ರಾಧಪ್ಪ ಅನ್ನೋರು ಕೋನಂಕುಂಟೆ ಗ್ರಾಮಸ್ಥರು, ಕೂಲಿ ಕಾರ್ಮಿಕರು. ಹಾಗೆಯೇ ಇನ್ನೊಂದು ಕುಟುಂಬ ವೆಂಕಟರಮಣಪ್ಪ ಮತ್ತೆ ಗಾಯತ್ರಮ್ಮ ಅನ್ನೋರು ನಾಗೇನಹಳ್ಳಿ ಕುಟುಂಬ, ನಾಗೇನಹಳ್ಳಿ ಗ್ರಾಮದವರು. ಎಲ್ಲ ಒಂದು ಕೂಲಿ ಕಾರ್ಮಿಕರಾಗಿರೋದ್ರಿಂದ ಆಗಿರ್ತಾರೆ. ಅವ್ರಿಗೆ ಏನು ಈಗ ಅಲ್ಲಿ ಸ್ಥಳದಲ್ಲಿಯೇ ಮೃತಪಟ್ಟ ಒಂದು ಕುಟುಂಬಕ್ಕೆ ಮಕ್ಕಳು ಇಲ್ಲಿ ಕೋನಂಕುಂಟೆ ಗ್ರಾಮದವರಿಗೆ ರಾಧಪ್ಪ ಅನ್ನೋರಿಗೆ ಸುಮಾರು ಒಂದು ನಾಲ್ಕು ಜನ ಮಕ್ಕಳಿರ್ತಾರೆ, ಅನಾಥರಾಗಿರ್ತಾರೆ ಎಲ್ಲ. ಅವರು ತಂದೆಯನ್ನು ಕಳ್ಕೊಂಡಂತ ಒಂದು ಕುಟುಂಬ. ಹಾಗೆಯೇ ಏನು ಅಳವೇಳಮ್ಮ ವೆಂಕಟಣ್ಣಪ್ಪ ಒಂದು ಕುಟುಂಬ ಕೂಡ ಈ ಒಂದು ಹಿರಿಯರನ್ನ ಕಳ್ಕೊಂಡು ಅನಾಥರಾಗಿರ್ತಾರೆ. ಈ ವಿಚಾರ ಈಗಾಗಲೇ ಮಾನ್ಯ ತಹಶೀಲ್ದಾರ್ ಅವರು ಸ್ಥಳಕ್ಕೆ ಬಂದು ಎಲ್ಲ ವಿಚಾರವನ್ನ ತಿಳ್ಕೊಂಡಿದ್ದಾರೆ. ಅವರಿಗೆ ಏನು ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳನ್ನ ವಿಶೇಷವಾಗಿ ಆ ಒಂದು ಕುಟುಂಬಗಳಿಗೆ ಗಮನ ಹರಿಸ್ಬಿಟ್ಟು ಕೊಡಬೇಕು ಅಂತಂದ್ಬಿಟ್ಟು ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಹಾಗೆಯೇ ಈಗಾಗಲೇ ಒಂದು ಈ ವಿಚಾರ ಶಾಸಕರ ಗಮನಕ್ಕೂ ಕೂಡ ಹೋಗಿದೆ. ಅವರು ಏನು ಅಧಿವೇಶನದಲ್ಲಿ ಇರೋದ್ರಿಂದ ಈ ವಿಚಾರ ಕೂಡ ಕಲಾಪದಲ್ಲಿ ನಾನು ಪ್ರಸ್ತಾಪ ಮಾಡ್ತೀನಿ ಅಂತಂದ್ಬಿಟ್ಟು ನಮಗೆ ಭರವಸೆ ಕೊಟ್ಟಿದ್ದಾರೆ. ಈ ಒಂದು ಏನು ನಿರ್ಗತಿಕ ಕುಟುಂಬಕ್ಕೆ ಏನು ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳನ್ನ ನಾನಿಲ್ಲಿ ಪ್ರಸ್ತಾಪ ಮಾಡ್ತೀನಿ ಅಂತಂದ್ಬಿಟ್ಟು ಹೇಳಿದ್ದಾರೆ. ಆ ಅವರಿಗೆ ನಮ್ಮ ಪರವಾಗಿ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಹಾಗೆಯೇ ಏನು ಮೃತ ಕುಟುಂಬದವರಿಗೆ ಅವರ ಒಂದು ದುಃಖವನ್ನ ಭರಿಸುವ ಒಂದು ಶಕ್ತಿ ಭಗವಂತ ಕೊಳ್ಳಿ ಅಂತಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.